ಒಂದು ಗುಡದಾಚೆ ಅಂದರೆ ಮೊದಲಿಂದಲೂ ಕೂಡ ಒಂದು ಅಲ್ಲಿಗೆ ಒಂದು ಕೈ ಜಾಸ್ತಿನೇ. ನಮ್ಮ ಯಾವತ್ತೂ ಕೂಡ ಕೆಲಸ ಕೊಡೋದ್ರಲ್ಲಿ ನಾವು ಯಾವತ್ತೂ ಹಿಂದೆ ಸರಿದಿಲ್ಲ. ಇಲ್ಲಿ ರಸ್ತೆದಾಗ್ಬೋದು, ನೀರಿನ ಸಮಸ್ಯೆ ಬಂದಾಗ ಆಗ್ಬೋದು, ಎಲ್ಲ ನಮಗೆ ಇದೊಂದು ಒಳ್ಳೆ ಈ ಭಾಗಕ್ಕೆ ಏನು ಕೇಳಿದ್ರು ಕೂಡ ನಾವು ಇಲ್ಲ ಅಂದಿಲ್ಲ. ಆ ಥರ ನಿಮ್ಮ ಮೊದಲನೇ ಆದ್ಯತೆ ನಮ್ಮ ಗುಡದಾಚೆ ಕೊಡ್ತಕ್ಕಂಥ ತೀರ್ಥಪುರ ರಾಮನಹಳ್ಳಿ ಪಂಚಾಯತಿಗೆ ಹೆಚ್ಚಿನ ರೀತಿಯಲ್ಲಿ ನಾವು ಮೂಲಭೂತ ಸೌಕರ್ಯ ಒದಗಿಸ್ಕೊಡೋಕ್ಕೆ ಮುಂದಾಗಿದ್ದೇವೆ. ಅದೇ ನಿಟ್ಟಿನಲ್ಲಿ ಈ ಸಲ ತಾವೆಲ್ಲ ಏನು ಆಶೀರ್ವಾದ ಮಾಡಿದ್ಮೇಲೆ ಖಂಡಿತ ಇಲ್ಲಿಗೆ ಉತ್ತಮ ರೀತಿಯಲ್ಲಿ ಆಗಬೇಕು. ಇದೇನು ಬ್ರಿಡ್ಜು ಹಲವಾರು ದಿವಸಗಳಿಂದ ಇತ್ತು, ಮಳೆ ಬಂದಾಗ ತಿಂಗಳಾನ್ಗಟ್ಟಲೆ ಇಲ್ಲಿ ಸಮಸ್ಯೆಗಳಾಗ್ತಿದ್ದು, ಗುಂಡಿ ಇದ್ದಂಥದ್ದು ಎಲ್ಲ ನೋಡಿದಾಗ ಅದಕ್ಕೆ ಶಾಶ್ವತವಾಗಿ ಪರಿಹಾರ ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಉತ್ತಮವಾದ ಸೇತುವೆಯನ್ನು ನಾವೆಲ್ಲರೂ ಕೂಡ ನಿಮ್ಮ ಸಮಕ್ಷಮದಲ್ಲಿ ಪೂಜೆಯನ್ನು ಮಾಡಿದ್ದೇವೆ. ಅದೀಗ ಕೆಲಸ ಉತ್ತಮ ರೀತಿಯಲ್ಲಾಗಿ ಮುಂದೆ ಸಮಸ್ಯೆ ಬಗೆಹರಿದು ಬರೋ ರೀತಿ ಬರದೇ ರೀತಿಯಲ್ಲಿ ಇವತ್ತು ಇದಾಗ್ತದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಇವತ್ತು ಏನು ರಾಜ್ಕುಮಾರ್ ಅವರು ಹೇಳಿದ ರೀತಿಯಲ್ಲಿ ನಮ್ಮ ಕೊಟ್ಟಿಗಲ್ ರಸ್ತೆ ಇರ್ಬೋದು, ಮತ್ತು ಗೊಂದಪ್ಪನಪಾಳ್ಯದ ರಸ್ತೆ ಇರ್ಬೋದು, ಮತ್ತು ಸೈಯದ್ ಹೊಸಳ್ಳಿ ರಸ್ತೆ ಇರ್ಬೋದು, ಸಿಂಗಳ್ಳಿ ರಸ್ತೆ ಇರ್ಬೋದು, ಇವು ಹಿಂದೆ ಏನೋ ಆಗಿತ್ತೋ ಬಿಡು, ಅದು ಬೇಡ. ಈಗ ನಾವು ಈ ಚುನಾವಣೆ ಮುಗಿದಾಗಲೇ 8 ತಿಂಗಳು 9 ತಿಂಗಳಿಗೆ ಬಂದಿದ್ದು ಕೊಡಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಇವತ್ತು ಆ ರಸ್ತೆಗಳಿಗೂ ಕೂಡ ಈಗಾಗಲೇ ನಾವು ಅನುದಾನಕ್ಕೆ ಕೊಟ್ಟಿದ್ದೇವೆ. ಶೀಘ್ರವಾಗಿ ಆಗ್ತದೆ, ಅದನ್ನು ಮಾಡಿಸ್ಕೊಡುವಂಥ ಜವಾಬ್ದಾರಿ ನಮ್ಮದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೈನಿಂಗಲ್ಲೂ ಅಷ್ಟೇ ನಿಮಗೆ ಉತ್ತಮ ರೀತಿಯಲ್ಲಿ ಇಲ್ಲಿಗೆ ಬೇಕಾದಂಥ ಎಲ್ಲ ಸೌಕರ್ಯ ಏನು ಕಾತರಕಾಳು ಗೇಟಿಂದ ನಿಮ್ಮ ತೀರ್ಥಪುರ ನಮ್ಮ ಬಾರ್ಡ್ರು, ಅಲ್ಲಿಂದ ಅವರು ಗುಬ್ಬಿಯವರು ಹಾಕಿರ್ಬೇಕು ಅಲ್ಲ, ಗುಬ್ಬಿಯವರು ಹಾಕ್ಯಾರ ಅವರು.
ಹಾಕಿಲ್ಲ ಸರ್, ರಾಮೇಶ್ವರ ಟೆಂಪಲ್ಗೆ ಹೋಗುತ್ತೆ, ಅದು ಒಂದು ರೋಡ್.
ಇದನ್ನ ಹಾಕಿದೀವಿ, ತೀರ್ಥಪುರದಿಂದ ವಜ್ರಕ್ಕೂ ಹಾಕಿದೀವಿ. ಮತ್ತೆ ಕಾತರಕಾಳು ಗೇಟಿಂದ ಕುರ್ಚಿಕಲ್ಲ ಐತಲ್ಲ, ಅಲ್ಲಿಂದ ಮತ್ತೆ ತೀರ್ಥಪುರದವರೆಗೂ ಕೂಡ ಅದು ಆಗಿದೆ, ಆಲ್ಮರ್ದವರೆಗೂ ಆಗಿದೆ, ಅಲ್ಲಿವರೆಗೂ ಆಗಿದೆ ಎರಡು ರಸ್ತೆಗಳು. ಮತ್ತೆ ಹಿಂಗೆ ರಾಮನಹಳ್ಳಿ ರಸ್ತೆ ಏನು ಹನುಮಂತನಹಳ್ಳಿ ಗೇಟಿಂದ ಪೂರ ತಿಮ್ಮನಹಳ್ಳಿವರೆಗೂ ರಸ್ತೆ ಎಲ್ಲ ಕೂಡ ಇಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ರಸ್ತೆಗಳಾಗ್ತಕ್ಕಂಥದ್ದು.
ಕಣಿವೆ ಕ್ರಾಸ್. ಕಣಿವೆ ಕ್ರಾಸ್.